ಸಿದ್ದರಾಮಯ್ಯ ಸರ್ಕಾರ ಎಡಬಿಡಂಗಿ ಸರ್ಕಾರ, ಗೂಂಡಾ ಶೈಲಿಯಲ್ಲಿ ಆಡಳಿತ ನಡೆಸ್ತಾ ಇದೆ ಎಂದು ಆರೋಪಿಸಿದ್ದು, ಜಾತಿಗಣತಿ ನಾಟಕದಿಂದ ವೈಫಲ್ಯ ಮುಚ್ಚುವ ಪ್ರಯತ್ನ, ಉದ್ಯಮಿಗಳ ನಿಂದನೆ ನಾಚಿಕೆಗೆ ಕಾರಣ ಎಂದು ವಿಪಕ್ಷ ನಾಯಕ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಜಾತಿಗಣತಿ ಹೆಸರಿನಲ್ಲಿ ಜಾತಿ ರಾಜಕಾರಣ ನಡೀತಾ ಇದೆ. ಸುಧಾಮೂರ್ತಿ ಕುಟುಂಬದ ಗೌಪ್ಯತೆ ಉಲ್ಲಂಘನೆ ನಾಚಿಕೆಕರ ಸಂಗತಿ ಎಂದರು. ಡಿಕೆ ಶಿವಕುಮಾರ್ ಉದ್ಯಮಿಗಳಿಗೆ ಧಮಕಿ ಹಾಕುತ್ತಿರುವುದನ್ನು ಖಂಡಿಸಿ, ಬ್ರ್ಯಾಂಡ್ ಬೆಂಗಳೂರು ನಿರ್ಮಿಸಿದವರು ನಾಗರಿಕರು, ರಾಜಕಾರಣಿಗಳು ಅಲ್ಲ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಟೀಕಿಸಿದರು.
ಅವ್ರು ಯಾರೋ ಅರ್ಜಿ ಹಾಕಿರೋದಕ್ಕೆ ಮಾತ್ರ ಈ ಪತ್ರ ಹೋಗಿದೆ, ಒಂದೇ ಒಂದು ಸಂಸ್ಥೆಗೆ. ಚಾಮರಾಜಪೇಟೆ, ಬೆಂಗಳೂರಿನ ಚಾಮರಾಜಪೇಟೆಯ ಒಂದು ಸ್ಕೂಲ್ಗೆ ಕೊಟ್ಟಿರುವಂತ ಆದೇಶ ಇದು.
ಸರ್, ಅದರಲ್ಲೇ ಕೆಳಗಡೆ ಈ ರೀತಿಯ ಖಾಸಗಿ ಶೈಕ್ಷಣಿಕೇತರ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತೆ ಶಾಲಾ ಮೈದಾನ ಆವರಣವನ್ನು ಬಳಸಲು ಅನುಮತಿಗಾಗಿ ಈ ಕಚೇರಿಗೆ ಪ್ರಸ್ತಾವ.
ಅರ್ಜಿ ಅವರು ಹಿಂಗೆ ಹಂಗೆ ಯಾರನ್ನ ಕೊಟ್ಟಿದಾರ ನಮ್ಮಲ್ಲಿ? ಯಾರನ್ನ ಮಂತ್ರಿ ಕೊಟ್ಟಿದಾರನಪ್ಪ? ಅವಾಗ ಈ ಈ ಪತ್ರ ಬರೋಕ್ ಮುಂಚೆ ನಮ್ದು ಯಾವ್ದಾದ್ರು ಮಂತ್ರಿ ಹಿಂಗೆ ಮಾಡ್ರಿ ಅಂತ ಏನಾನ ಪತ್ರ ಕೊಟ್ಟಿದಾರ? ಇಲ್ಲ. ಸಲ್ ಅವತ್ತೇ ಆದೇಶ ಮಾಡಿದ್ದಾರೆ ಹಿಂಗೆ ಯಾವ್ದು ಬರಬಾರ್ದು ಅಂತ. ನೀವು ಕ್ಯಾಬಿನೆಟ್ ಅಲ್ಲಿ ತಂದು ಮಾಡೋ ಅವಶ್ಯಕತೆ ಏನಿತ್ತು? ಆಯ್ತು, ಅವತ್ತೇ ಕೊಟ್ಟಿದ್ದಾರೆ ಅಂದ್ರೆ ಅವತ್ತೇ ಅರ್ಜಿಗಳನ್ನೇ ತಗೊಂಬೇಡಿ ಅಂತ ಹೇಳಿದ್ದಾರೆ. ಯಾವ ಶಾಲೆ ಚಾಮರಾಜಪೇಟೆಯ ಶಾಲೆಗಳಿಗೆ ನೀವು ಅರ್ಜಿ ತಗೊಂಬೇಡಿ ಅಂತ ಚಾಮರಾಜಪೇಟೆ ಕೊಟ್ಟಿದ್ದಾರೆ. ಅವರು ಅರ್ಜಿಗೆ ಉತ್ತರ ಕೊಟ್ಟಿದ್ದಾರೆ ಅಷ್ಟೇ. ಇದರಲ್ಲಿ ಇದರಲ್ಲಿ ನಮ್ ಯಾವ್ದೋ ಒಬ್ಬ ಮಂತ್ರಿ ಹಿಂಗ್ ಮಾಡಿ ಅಂತ ಏನಾನ ಅರ್ಜಿ ಕೊಟ್ಟಿದಾರ? ನಿಮ್ ತರ ಮೂಡ್ರ ತರ ಇಲ್ಲ. ನೋಡಪ್ಪ, ಬೇಡ ಅಂತ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಶಾಸಕ ಸಿಮೆಂಟ್ ಮಂಜು ಇತರರು ಉಪಸ್ಥಿತರಿದ್ದರು.